ಲೋಕಮತ ಎರಡನೇ ಹಂತಕ್ಕೆ ಜನ ಬೆಂಬಲ. ಇದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ಬರ್ತಾ ಇದೆ, ನೋಡ್ಕೊಂಡ್ಬರೋಣ. ಲೋಕಮತ ಎರಡನೇ ಹಂತಕ್ಕೆ ಜನ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಮತದಾನವಾಗಿದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಎರಡೂ ಹಂತಗಳಲ್ಲಿ ಮತ ಹಬ್ಬಕ್ಕೆ ನಿನ್ನೆ ತೆರೆ ಬಿದ್ದಿದೆ. ಅಬ್ಬರದ ಪ್ರಚಾರದ ಬಳಿಕ ರಾಜ್ಯ ಇದೀಗ ಸೈಲೆಂಟ್ ಆಗಿದೆ. ರಿಲ್ಯಾಕ್ಸ್ ಮೂಡ್ ನಲ್ಲಿ ಪಕ್ಷದ ಅಭ್ಯರ್ಥಿಗಳು ಇದ್ದಾರೆ. ಶುರುವಾಗಿದೆ ಸೋಲು ಗೆಲುವಿನ ಲೆಕ್ಕಾಚಾರ. ಬೀದರ್, ಬಾಗಲಕೋಟೆ, ಕೊಪ್ಪಳದಲ್ಲಿ ಕದನದ ಕುತೂಹಲ ಏರ್ಪಟ್ಟಿದೆ. ಕುತೂಹಲವನ್ನ ಕೆರಳಿಸಿವೆ ರಾಜ್ಯದ ಹೈ ವೋಲ್ಟೇಜ್ ಕ್ಷೇತ್ರಗಳು. ಯಾವ ಪಕ್ಷ ಗೆಲ್ಲುತ್ತೆ ಅನ್ನೋದೇ ಇದೀಗ ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಹದಿನೆಂಟನೇ ಲೋಕಸಭೆ ಚುನಾವಣೆಯ ಭಾಗವಾಗಿ ರಾಜ್ಯದಲ್ಲಿ ಮಂಗಳವಾರ ಅಂದ್ರೆ ನಿನ್ನೆ ನಡೆದ ಎರಡನೇ ಮತ್ತು ಅಂತಿಮ ಹಂತದ ಮತದಾನ ಶಾಂತಿಯುತವಾಗಿ ಮುಕ್ತಾಯಗೊಂಡಿದೆ. ಇದರೊಂದಿಗೆ ರಾಜ್ಯದಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಸುಮಾರು ಎರಡು ತಿಂಗಳಿಂದ ತಾರಕಕ್ಕೆ ಏರಿದ್ದ ಚುನಾವಣಾ ಅಬ್ಬರಕ್ಕೆ ಇದೀಗ ತೆರೆಬಿದ್ದಿರುವಂತಹದ್ದು. ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಡೆದ ಮತದಾನದ ವೇಳೆ ಬಿರು ಬಿಸಿಲಿನ ನಡುವೆಯೂ ಮತದಾರರು ಉತ್ಸಾಹದಿಂದ ಮತಗಟ್ಟೆಗೆ ಧಾವಿಸಿ ವೋಟಿಂಗ್ ಅನ್ನ ಮಾಡಿದ್ದಾರೆ. ನಿರೀಕ್ಷೆಗೂ ಮೀರಿ ಶೇಕಡ ಎಪ್ಪತ್ತು ಪಾಯಿಂಟ್ ನಲವತ್ತೊಂದರಷ್ಟು ಮತದಾನ ದಾಖಲಾಗಿದೆ. ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೆ ಮತದಾನಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗಿತ್ತು. ಅಲ್ಲಲ್ಲಿ ಸಣ್ಣ ಪುಟ್ಟ ಇವಿಎಂ ಗದ್ದಲಗಳನ್ನ ಹೊರತುಪಡಿಸಿದ್ರೆ ಬಹುತೇಕ ಕಡೆ ಮತದಾನ ನಿರಾತಂಕವಾಗಿ ಶಾಂತಿಯುತವಾಗಿ ನಡೆದಿದೆ. ಮಂಗಳವಾರ ಮತದಾನ ನಡೆದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇಬ್ಬರು ಮಾಜಿ ಸಿಎಂಗಳು, ಕೇಂದ್ರದ ಹಾಲಿ ಸಚಿವರು ಸೇರಿದಂತೆ ಒಟ್ಟು ಇನ್ನೂರ ಇಪ್ಪತ್ತೇಳು ಅಭ್ಯರ್ಥಿಗಳ ಭವಿಷ್ಯವನ್ನು ಮತದಾರರು ನಿನ್ನೆ ನಿರ್ಧರಿಸಿದ್ದಾರೆ. ಕಳೆದ ಏಪ್ರಿಲ್ ಇಪ್ಪತ್ತಾರರಂದು ಹದಿನಾಲ್ಕು ಕ್ಷೇತ್ರಗಳಿಗೆ ನಡೆದಂತಹ ಚುನಾವಣೆಯಲ್ಲಿ ಅಖಾಡದಲ್ಲಿದ್ದಂತಹ ಇನ್ನೂರ ನಲವತ್ತೇಳು ಅಭ್ಯರ್ಥಿಗಳು ಸೇರಿದಂತೆ ರಾಜ್ಯದ ಒಟ್ಟು ನಾನೂರ ಎಪ್ಪತ್ನಾಲ್ಕು ಅಭ್ಯರ್ಥಿಗಳ ಭವಿಷ್ಯ ಇದೀಗ ಇವಿಎಂನಲ್ಲಿ ಭದ್ರವಾಗಿದೆ. ಜೂನ್ ನಾಲ್ಕರಂದು ಫಲಿತಾಂಶ ಕೂಡ ಪ್ರಕಟ ಆಗಲಿದೆ. ಸುರಪುರ ವಿಧಾನಸಭಾ ಉಪಚುನಾವಣೆಯು ನಡೆದಿದ್ದು, ಇದರ ಮತ ಎಣಿಕೆ ಕೂಡ ಅಂದೇ ನಡೆಯುತ್ತೆ.
ಒಟ್ಟಾರೆ ಎಪ್ಪತ್ತು ಪಾಯಿಂಟ್ ನಲವತ್ತೊಂದು ಪರ್ಸೆಂಟ್ ರಾಜ್ಯದಲ್ಲಿ ಎರಡನೇ ವೋಟಿಂಗ್ ನಡೆದಿರುವಂತಹದ್ದು. ಅರವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತೊಂಬತ್ತು ಪರ್ಸೆಂಟ್ ರಾಜ್ಯದಲ್ಲಿ ಮೊದಲ ಹಂತದಲ್ಲಿ ಮತದಾನ ಪ್ರಮಾಣ ಇರುವಂತಹದ್ದು. ಹಾಗೆಯೇ ಅಸ್ಸಾಂನಲ್ಲಿ ಮತದಾನದ ಪ್ರಮಾಣ ಹನ್ನೆರಡು ರಾಜ್ಯಗಳ ಪೈಕಿ ಐವತ್ತೇಳು ಪರ್ಸೆಂಟ್ ಉತ್ತರ ಪ್ರದೇಶದಲ್ಲಿ ಮತ ಆಗಿರುವಂತದ್ದು. ಒಟ್ಟಾರೆ ಇದೀಗ ವಿಶ್ರಾಂತಿಗೆ ನಾಯಕರು ಜಾರಿದ್ದಾರೆ. ಜೂನ್ ನಾಲ್ಕಕ್ಕೆ ಫಲಿತಾಂಶ ಕೂಡ ಪ್ರಕಟ ಆಗಲಿದೆ. ಎಲ್ಲೋ ಕೆಲವೊಂದು ಕಡೆ ಸಣ್ಣ ಪುಟ್ಟ ಗದ್ದಲಗಳು, ಮತದಾನ ಬಹಿಷ್ಕಾರ ಆಗಿರುವಂತಹ ಅಹಿತಕರ ಘಟನೆಗಳು ನಡೆದಿರುವಂತಹದ್ದು. ಎರಡನೇ ಹಂತದಲ್ಲೂ ಕೂಡ ಈಗ ಭರ್ಜರಿ ವೋಟಿಂಗ್ ನಿನ್ನೆ ನಡೆದಿದೆ. ಚಿಕ್ಕೋಡಿಯಲ್ಲಿ ಗರಿಷ್ಠ ಎಪ್ಪತ್ತೇಳು ಪರ್ಸೆಂಟ್ ನಡೆದಿರುವಂತಹದ್ದು.